ತರಿಕೆರೆ ತಾಲೂಕು ಕಸಬಾ ಹೋಬಳಿ ಹೆಚ್ ರಂಗಾಪುರ ಗ್ರಾಮದ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಐವತ್ತೇಳು ಎಕರೆ ಹದಿನಾರು ಗುಂಟೆ ಸರ್ಕಾರಿ ಜಮೀನಿನ ಪೈಕಿ ಹದಿನೈದು ಎಕರೆ ಜಾಗದಲ್ಲಿ ನಿವೇಶನ ರಹಿತರು ಗುಡಿಸಲು ನಿರ್ಮಿಸಿಕೊಂಡು ಜೈಭೀಮ್ ನಗರ ಎಂದು ಹೆಸರು ನಾಮಕರಣ ಮಾಡಿಕೊಂಡು ವಾಸಿಸುತ್ತಿದ್ದು ಈ ಜಾಗದಲ್ಲಿ ಕೆಲವು ಭೂಗಳ್ಳರು ಭೂಮಿ ಹೊಡೆಯಲು ಸಂಚು ಮಾಡಿ ಇಲ್ಲಿ ವಾಸ ಮಾಡುತ್ತಿದ್ದ ಬಡವರ ಗುಡಿಸಲುಗಳನ್ನು ಕಿತ್ತು ಸುಟ್ಟಾಕಿದ್ದು ಅಲ್ಲಿಯ ಬಡವರಿಗೆ ಜೀವಭಯ ಸೃಷ್ಟಿ ಮಾಡಿ ಅವರನ್ನು ಹೊಕ್ಕಲೆಬ್ಬಿಸಿದ್ದಾರೆ ಎಂದು dhalitha sangarsha samithi ಸಂಚಾಲಕರಾದ ಮರ್ಲೆ ಅಣ್ಣಯ್ಯ ಅವರು ತಿಳಿಸಿದ್ದಾರೆ.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, Chikmagalur ಜಿಲ್ಲೆ ತರೀಕೆರೆ ತಾಲೂಕು ಎಂ ಸಿ ಹಳ್ಳಿ ಗ್ರಾಮದ ಎಚ್ ರಂಗಪುರ ಗ್ರಾಮ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಐವತ್ತೇಳು ಎಕರೆ ಹದಿನ ಐವತ್ತೇಳು ಎಕರೆ ಚಿಲ್ಲರೆ ಜಮೀನು ಜ ಸರ್ಕಾರಿ ಜಮೀನಿದೆ. ಅದರಲ್ಲಿ ನಿವೇಶನ ರೈತರ ನಿವೇಶನ ರೈತರು ಹದಿನೈದು ಎಕರೆಯಲ್ಲಿ ಗುಡಿಸಲುಗಳನ್ನ ಹಾಕ್ಕೊಂಡು ಮತ್ತು ಅಲ್ಲಿಗೆ ಮೂಲಭೂತ ಸೌಲಭ್ಯಗಳು ಅವರೇ ಸ್ವಂತ ದುಡ್ಡು ಹಾಕಿ ಬೋರ್ವೆಲ್ ಕೊರ್ಸ್ಕೊಂಡು, ರಸ್ತೆ ಮಾಡಿಸ್ಕೊಂಡು, ಚರಂಡಿ ಮಾಡಿಸ್ಕೊಂಡು, ಗುಡಿಸಲು ಹಾಕ್ಕೊಂಡು ನಿವೇಶನ ಮಾಡ್ತಾಯಿದ್ರೆ, ಈ ಕೆಲವು ರಾಜಕಾರಣಿಗಳು ಮತ್ತು ಭೂಗಳರು ಆ ನಿವೇಶನಗಳನ್ನು ಕಿತ್ತಾಕ್ಬಿಟ್ಟು ಅವರಿಗೆ ಜೀವಭಯ ಬೆದರಿಕೆ ಹಾಕ್ಬಿಟ್ಟು ಅಲ್ಲಿನವರಿಗೆ ಬೆದರಿಕೆ ಹಾಕಿ ಗುಡಿಸಲು ಸಮೇತ ಸುಟ್ಟಾಕಿದ್ದಾರೆ. ಅದನ್ನು ನಾವು dhalitha sangarsha samithi ಅಂಬೇಡ್ಕರ್ ತೀವ್ರವಾಗಿ ಖಂಡಿಸಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಸಿ ಹಳ್ಳಿ ಹೆಚ್ ರಂಗಾಪುರ ಗ್ರಾಮದ ಸರ್ಕಾರಿ ಮಲ್ಲಯ್ಯನ ಕೆರೆಯನ್ನು ಈ ಗ್ರಾಮದ ಮೇಲ್ವರ್ಗದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ ರಾಮೇಗೌಡ ಎಂಬುವವರು ಒತ್ತುವರಿ ಮಾಡಿದ್ದು ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಉಸ್ತುವಾರಿ ಕಾರ್ಯದರ್ಶಿಗಳಿಗೆ ದೂರು ನೀಡಿದ್ದು ದೂರಿನ ಅನ್ವಯ ಕೆರೆ ಒತ್ತುವರಿ ತೆರವುಗೊಳಿಸಲು ಸರ್ಕಾರದಿಂದ ಆದೇಶ ಬಂದಿದ್ದು ತಹಶೀಲ್ದಾರರು ರಾಜಕೀಯ ಒತ್ತಡಕ್ಕೆ ಮಣಿದು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಹೇಳಿದ್ದಾರೆ.
ಹಾಗಾಗಿ ಆ ಆ ಒಂದು ಇದು ಉದ್ದೇಶನ ಇಟ್ಕೊಂಡು ಇವತ್ತು ನಾವು ಒಂದು ವಾರದೊಳಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಈಗಾಗಲೇ ತಹಸೀಲ್ದಾರಿಗೆ, ಡಿ ಸಿಗೆ ಎಲ್ಲರಿಗೂ ನಾವು ಸರ್ಕಾರಕ್ಕೆ, ಉಸ್ತುವಾರಿ ಕಾರ್ಯದರ್ಶಿಗೆಲ್ಲ ಮನವಿ ಕೊಟ್ಟಿದ್ದೀವಿ. ಆದರೂ ಏನು ಕ್ರಮ ಆಗಿಲ್ಲ. ಆದ್ದರಿಂದ ಒಂದು ಈಗ ಒಂದು ವಾರದೊಳಗೆ ಅವ್ರ ಕ್ರಮ ಆಗದೇ ಇದ್ದರೆ dhalitha sangarsha samithi ತಹಸೀಲ್ದಾರ್ ಚಿಕ್ಕ ತರೀಕೆರೆ ತಹಸೀಲ್ದಾರ್ ಕಚೇರಿ ಮುಂದೆ ಅವರ ಹತ್ರ ಧರಣಿ ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯ ಮಾಡ್ತೀವಿ. ಅದೇ ರೀತಿ ಎಂ ಸಿ ಹಳ್ಳಿ ಗ್ರಾಮದಲ್ಲಿ ಮಲ್ಲಯ್ಯನ ಕೆರೆ ಅಂತ ಒಂದು ಕೆರೆ ಇದೆ. ಆ ಕೆರೆನ ಒಬ್ಬ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮೇಗೌಡ ಎನ್ ಅಂತ ಆತ ಒಬ್ಬ ಪ್ರಭಾವಿ ರಾಜಕಾರಣಿ, ಎಮ್ ಎಲ್ ಎಯ ಈಗಿನ ಎಮ್ ಎಲ್ ಎಯ ಪಿ ಒಂಥರ ಆಪ್ತ, ಎಮ್ ಎಲ್ ಎ ಆಪ್ತ. ಆತ ಇಡೀ ಕೆರೆನ ಒತ್ತುವರಿ ಮಾಡಿದ್ದಾನೆ. ಆ ಕೆರೆ ಒತ್ತುವರಿ ಮಾಡಿದ್ದಕ್ಕೆ ಸಂಬಂಧಪಟ್ಟಂತೆ ನಮ್ಮ ತರೀಕೆರೆ ತಾಲೂಕು ಸಂಚಾಲಕರಾದಂಥ ರಾಮಚಂದ್ರ ಅವರು ಎಲ್ಲ ದಾಖಲೆಗಳನ್ನು ಸಲ್ಲಿಸಿ ತೆಗೆದು ಸರ್ಕಾರದ ಕಾರ್ಯದರ್ಶಿಗಳಿಗೆ ಮತ್ತು ನಮ್ಮ ಡಿ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಎಲ್ಲ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಮನವಿ ಕೊಡೋ ಹೊತ್ತಿಗೆ ಇವತ್ತು ಸರ್ಕಾರದಿಂದ ಖುಲ್ಲಾ ಮಾಡಿಸಿ ಅಂತೇಳಿ ಸರ್ಕಾರದಿಂದ ಆದೇಶ ಬಂದಿದೆ. ಆದೇಶ ಬಂದಿದ್ದರೂ ಸಹ ತಹಸೀಲ್ದಾರ್ ಯಾವುದೇ ಕ್ರಮ ಕೈಗೊಳ್ಳದೆ, ಇವತ್ತು ಯಾವುದೇ ಕ್ರಮ ಕೈಗೊಳ್ಳದೆ ತಹಸೀಲ್ದಾರರು ಮೀನಮೇಷ ಎಣಿಸ್ತಿದ್ದಾರೆ. ಅದನ್ನು ಸಹ ಖಂಡಿಸಿ ನಾವು ಅಹೋರಾತ್ರಿ ಧರಣಿ ಮಾಡ್ತೀವಿ. ಇವೆರಡು ಕೂಡಲೇ ಕೆರೆ, ಮಲ್ಲಯ್ಯನ ಕೆರೆ ಒತ್ತುವರಿ ಆಗಬೇಕು, ನಿವೇಶನ ರೈತರಿಗೆ ನಿವೇಶನ ಕೊಡಬೇಕು, ಮತ್ತು ಅಲ್ಲಿ ಯಾರು ಆ ನಿವೇಶನ ರೈತರಿಗೆ ತೊಂದರೆ ಕೊಡ್ತಾರೆ ಅವ್ರ ಮೇಲೆಲ್ಲ ಕಾನೂನು ಕ್ರಮ ಆಗಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಧು, ಕುಮಾರ್, ಮೌಂಟ್, ರಮೇಶ್, ಸಂತೋಷ್ ಲಕ್ಯಾ ಉಪಸ್ಥಿತರಿದ್ದರು.